ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಶ್ರೀ ಜಹೀರುದ್ದೀನ್ ಕಿಲ್ಲೇದಾರ್ ನೇಮಕ. ಫೆಬ್ರವರಿ 16, 2025ರಂದು ವಿಜಾಪುರದಲ್ಲಿ ಶ್ರೀ ಜಹೀರುದ್ದೀನ್ ಕಿಲ್ಲೇದಾರ್ ಅವರನ್ನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಎಐಸಿಸಿ ಮಾನವ ಹಕ್ಕುಗಳ ಧಾರವಾಡ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರುವುದಾಗಿ ಘೋಷಿಸುವ ಔಪಚಾರಿಕ ಸಮಾರಂಭ ನಡೆಯಿತು. ಎಐಸಿಸಿ ಮಾನವ ಹಕ್ಕುಗಳ ರಾಜ್ಯ ಅಧ್ಯಕ್ಷ ಶ್ರೀ ಚಂದ್ರಕಾಂತ್ ನಾಯಕ್ ಅವರ ನಿರ್ದೇಶನದಲ್ಲಿ ಮತ್ತು ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿ ಜಿಲ್ಲೆಗಳ ಎಐಸಿಸಿ ಮಾನವ ಹಕ್ಕುಗಳ ಉಸ್ತುವಾರಿ ಅಧ್ಯಕ್ಷ ಶ್ರೀ ಶಬ್ಬೀರ್ ಅಹ್ಮದ್ ದಲಾಯತ್ ಅವರು ನೇಮಕಗೊಳಿಸಿದರು. ಪ್ರಜಾ ಜಗತ್ತು ವಾರ್ತೆಗಳು.